6ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ 3 ನಮ್ಮ ಹೆಮ್ಮೆಯ ಕರ್ನಾಟಕ. ನಿನ್ನೆ ನಾವು ಕರ್ನಾಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದಿಷ್ಟು ಮಾಹಿತಿಯನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಲುವಾಗಿ ನೋಡ್ತಾ ಬಂದಿದ್ವಿ. ಇವತ್ತು 6ನೇ ತರಗತಿಯಲ್ಲಿರ್ತಕ್ಕಂಥ ಮಾಹಿತಿಯನ್ನು ಒಂದೊಂದಾಗಿ ಒಂದೊಂದಾಗಿ ಚರ್ಚೆ ಮಾಡ್ತಾ ಬರೋಣ. ನೇರವಾಗಿ ವಿಷಯಕ್ಕೆ ಬರೋದಾದರೆ, ಕರ್ನಾಟಕ ರಾಜ್ಯಕ್ಕೆ ಸಾವಿರಾರು ವರ್ಷಗಳ ಅಥವಾ 2000 ವರ್ಷಗಳ ಇತಿಹಾಸವಿದೆ. ನಮ್ಮ ರಾಜ್ಯದಲ್ಲಿ ಪ್ರಾಚೀನ ಶಿಲಾಯುಗದ ನೆಲೆಗಳಾದವು. ಬ್ರಿಟಿಷರು ಆಡಳಿತ ಅವಧಿಯಲ್ಲಿ ವಿವಿಧ ಜಿಲ್ಲೆಗಳನ್ನು ರೂಪಿಸಲಾಗ್ತದ. ಕಾಲ ಕಾಲಕ್ಕೆ ಅದು ಬದಲಾಗಿದೆ. ವಿಸ್ತೀರ್ಣದಲ್ಲಿ ಕೆಲವು ಜಿಲ್ಲೆಗಳು ಚಿಕ್ಕದಾಗಿದ್ದು ಮತ್ತು ಕೆಲವು ವಿಶಾಲವಾಗಿವೆ. ನಮ್ಮ ರಾಜ್ಯದಲ್ಲಿ ಆಡಳಿತ ಅನುಕೂಲಕ್ಕೆ 4 ಕಂದಾಯ ವಿಭಾಗಗಳನ್ನಾಗಿ ನಾವು ಮಾಡಿವಿ. ಅದರಲ್ಲಿ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ 9 ಜಿಲ್ಲೆಗಳು, ಮೈಸೂರು ವಿಭಾಗದಲ್ಲಿ 8 ಜಿಲ್ಲೆಗಳು, ಬೆಳಗಾವಿ ವಿಭಾಗಕ್ಕೆ ಬಂದ್ವಿ ಅಂತಂದರೆ 7 ಜಿಲ್ಲೆಗಳು, ಕಲಬುರಗಿ ವಿಭಾಗಕ್ಕೆ 7 ಜಿಲ್ಲೆಗಳು. ಪ್ರತಿ ಜಿಲ್ಲೆಗೆ ಒಬ್ಬರು ಜಿಲ್ಲಾಧಿಕಾರಿ ಇಲ್ಲಿ ಇರುತ್ತಾರೆ. ಅದೇ ರೀತಿಯಲ್ಲಿ ವಿಭಾಗೀಯ ಪ್ರಾದೇಶಿಕ ಆಯುಕ್ತರನ್ನು ಪ್ರತಿ ವಿಭಾಗಕ್ಕೆ ಇಲ್ಲಿ ಇರ್ತಾರ. 4 ವಿಭಾಗಗಳಲ್ಲಿ ಜಿಲ್ಲೆಗಳು ವೈಶಿಷ್ಟ್ಯತೆ ಹೆಂಗಾದ, ಅಲ್ಲಿ ಪ್ರಾಕೃತಿಕ ಸಂಪನ್ಮೂಲಗಳು ಹೆಂಗದಾವ, ಉದ್ದಿಮೆ ಹೆಂಗೈತಿ, ನದಿ, ವಾಣಿಜ್ಯ ಮುಂತಾದ ವಿಷಯಗಳನ್ನು ನಾವು ಇಲ್ಲಿ ಚರ್ಚೆಯನ್ನು ಮಾಡ್ತಾ ಬರ್ತೀವಿ. ಈ ಚಾಪ್ಟರ್ ಸ್ವಲ್ಪ ಲಾಂಗ್ ಇರುವುದರಿಂದ ನಾವು ಏನು ಮಾಡೋಣ್ರಿ, ಇದನ್ನು ಪಾಠಗಳನ್ನಾಗಿ ಅಧ್ಯಯನ ಮಾಡ್ಕೋತ ಬರೋಣ. ಯಾಕಂದ್ರೆ ಮಾಹಿತಿನೂ ನಮಗೆ ತಿಳ್ಕೊಂಡಾಗ ಆಗ್ತೈತಿ. ಭಾಳ ಲೆಂದಿ, ಭಾಳ ಲಾಂಗ್ ಕ್ಲಾಸ್ ಆಯ್ತಂದ್ರೆ ಏನಾಗ್ತದೆ ರೀ, ಕೇಳಾಕ್ನು ಬೇಸರ ಆಗ್ತದೆ. ಮತ್ತು ಪಾರ್ಟ್ ವೈಸ್ ಮಾಡ್ಕೋತ ಹೋದೆ ಅಂತಂದ್ರೆ ಕೇಳಾಕ್ನು ನಮಗೆ ಅನುಕೂಲಕರ ಆಗ್ತದ. ಎಸ್, ನೇರವಾಗಿ 1ನೇ ವಿಭಾಗ ಬೆಂಗಳೂರು ವಿಭಾಗಕ್ಕೆ ಬಂದ್ವಿ ಅಂತಂದ್ರೆ ನಮ್ಮ ರಾಜ್ಯದ ರಾಜಧಾನಿ ಯಾವ್ದಾಗ್ತದ್ರಿ? ಬೆಂಗಳೂರು. ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು. ಇದು ಕಂದಾಯ ಆಡಳಿತ ಭಾಗವಾಗಿದೆ. ಅವುಗಳ ಹೆಸರುಗಳು ಹೀಗಿವೆ. ಅಂದ್ರೆ ಈ ಒಂದು ಭಾಗಕ್ಕೆ ಸಂಬಂಧಪಟ್ಟಂತೆ ಜಿಲ್ಲೆಗಳು ಯಾವ ರೀತಿ ಅದಾವ ಅಂತಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಮತ್ತು ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಇದು ನಮ್ಮ ರಾಜ್ಯದ ದಕ್ಷಿಣ ಭಾಗದಲ್ಲಿ ನೆಲೆಗೊಂಡಿದೆ. ನೆಕ್ಸ್ಟ್, ಈ ಒಂದು ಭಾಗಕ್ಕೆ ಸಂಬಂಧಪಟ್ಟಂತೆ ಚಾರಿತ್ರಿಕ ಹಿನ್ನೆಲೆಯನ್ನು ನೋಡೋದಾದ್ರೆ ಕರ್ನಾಟಕದಷ್ಟೇ ಪ್ರಾಚೀನ ಇತಿಹಾಸ ಹೊಂದಿರತಕ್ಕಂಥ ವಿಭಾಗ ನಮ್ಮ ಬೆಂಗಳೂರು ವಿಭಾಗ. ಮೊದಲು ಇಲ್ಲಿ ಕೆಲವೊಂದಿಷ್ಟು ರಾಜಮನೆತನಗಳು ಆಳ್ವಿಕೆ ಮಾಡ್ತವ. ಕೋಲಾಲಪುರದ ಈಗಿನ ಅಥವಾ ಕೋಲಾಲಪುರ ಅಥವಾ ಈಗಿನ ಕೋಲಾರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಯಾವ ಮನೆತನ ಆಳ್ವಿಕೆ ಮಾಡ್ತದ್ರಿ? ಗಂಗ ಮನೆತನ ಆಳ್ವಿಕೆ ಮಾಡ್ತದ. ನಂತರ ಈ ಒಂದು ಬೆಂಗಳೂರು ವಿಭಾಗವನ್ನ ಹಲವಾರು ಮನೆತನಗಳು ಆಳ್ವಿಕೆ ಮಾಡಿ ಹೋಗ್ತವ. ಚೋಳರಾಗಿರಬಹುದು, ಹೊಯ್ಸಳಾಗಿರಬಹುದು, ವಿಜಯನಗರ ಅರಸರಾಗಿರಬಹುದು, ಮರಾಠರಾಗಿರ್ಬಹುದು, ಮೈಸೂರು ಒಡೆಯರಾಗಿರ್ಬಹುದು, ವಿಜಯಪುರದ ಆದಿಲ್ ಶಾಹಿಗಳಾಗಿರಬಹುದು, ಮುಂತಾದ ರಾಜಮನೆತನಗಳು ಇಲ್ಲಿ ಆಳ್ವಿಕೆಯನ್ನು ಮಾಡಿ ಹೋಗ್ತವ. ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ಇಲ್ಲಿ ಆಳ್ವಿಕೆ ನಡೆಸ್ತಾರ. ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಪಾಳೆಗಾರರು ಆಳುತ್ತಿದ್ದಂಥ ಪ್ರದೇಶಗಳನ್ನ ಪಾಳೆಪಟ್ಟುಗಳು ಅಂತ ಕರಿತೀವಿ. ಇದು ಎಕ್ಸಾಮ್ದಲ್ಲಿ ಕ್ವಶನ್ ಆಗೈತಿ. ಪಾಳೆಪಟ್ಟುಗಳು, ಪಾಳೆಗಾರರು ಆಳ್ವಿಕೆ ಮಾಡಿರ್ತಕ್ಕಂಥ ಪ್ರದೇಶಗಳನ್ನ ಪಾಳೆಪಟ್ಟುಗಳು ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಈ ಪಾಳೆಗಾರರು ನಾಯಕರು ಎಂತಕ್ಕಂಥ ಬಿರುದನ್ನ ಹೊಂದಿದ್ದರು. ನಾಯಕರು ಎಂತಕ್ಕಂಥ ಬಿರುದನ್ನು ಹೊಂದಿದ್ದು ಪಾಳೆಗಾರರು ವಿಜಯನಗರ ಅರಸರಿಗೆ ವಿಧೇಯರಾಗಿರ್ತಾರ. ಕೆಲವು ಪ್ರಮುಖ ಪಾಳೆಪಟ್ಟುಗಳು ಅಂತಂದ್ರೆ ಇದನ್ನು ಕ್ವಶನ್ ಆಗೈತಿ. ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಮುಂತಾದವುಗಳು ಪಾಳೆಪಟ್ಟುಗಳಿಗೆ ಉದಾಹರಣೆ ಆಗ್ತವೆ. ನೆನಪಿಟ್ಟುಕೋರಿ, ಒಂದು ಕೆಳದಿ, ಚಿತ್ರದುರ್ಗ, ಯಲಹಂಕ ಮತ್ತು ಚಿಕ್ಕಬಳ್ಳಾಪುರ. ಇನ್ನು ಪ್ರಾಕೃತಿಕ ಸಂಪನ್ಮೂಲಗಳಿಗೆ ಬಂದಿವಿ ಅಂತಂದ್ರೆ ಈ ವಲಯವು ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ. ವಿಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಉಷ್ಣವಲಯಕ್ಕೆ ಸೇರಿದ್ದರೆ ಶಿವಮೊಗ್ಗ ಜಿಲ್ಲೆ ಮಲೆನಾಡು ಪ್ರದೇಶ ಮತ್ತು ಮಳೆ ಬೀಳತಕ್ಕಂಥ ಪ್ರದೇಶವಾಗಿದೆ. ಬೇರೆ ಬೇರೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ವಾತಾವರಣಗಳು ಒಂದಿಷ್ಟು ಬದಲಾವಣೆ ಆಗ್ತಾ ಹೋಗ್ತವ. ಆದರೆ ಚಿತ್ರದುರ್ಗ ಅತಿ ಕಡಿಮೆ ಮಳೆ ಬೀಳುವ, ಈ ಬೆಂಗಳೂರು ವಿಭಾಗಕ್ಕೆ ಬಂದ್ವಿ ಅಂತಂದ್ರೆ ಚಿತ್ರದುರ್ಗ ಅತಿ ಕಡಿಮೆ ಮಳೆ ಬೀಳತಕ್ಕಂತಹ ಜಿಲ್ಲೆಯಾಗಿದೆ. ಉಳಿದಂತಹ ಜಿಲ್ಲೆಗಳಾಗಿರ್ತಕ್ಕಂಥ ತುಮಕೂರು, ದಾವಣಗೆರೆ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಮುಂತಾದವುಗಳು ಸಾಧಾರಣ ಮಳೆ ಬೀಳತಕ್ಕಂಥ ಒಂದಿಷ್ಟು ಪ್ರದೇಶಗಳು ಆಗಿವೆ. ಈ ವಲಯದ ಅನೇಕ ನದಿಗಳು ಪಶ್ಚಿಮ ಘಟ್ಟದಲ್ಲಿ ಹುಟ್ಟುತ್ತವೆ. ದಕ್ಷಿಣ ಪಿನಾಕಿನಿ ಆಗಿರಬಹುದು, ನದಿಗಳು ಸ್ವಲ್ಪ ಇಂಪಾರ್ಟೆಂಟ್ ನೋಡ್ರಿ. ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ ಮುಂತಾದವುಗಳು. ಶರಾವತಿಯು ಪಶ್ಚಿಮ ದಿಕ್ಕಿಗೆ, ಇದು ಕ್ವಶನ್ ಆಗಿತ್ತು, ಶರಾವತಿ ನದಿ ಯಾವ ದಿಕ್ಕಿಗೆ ಹರಿತಿದ್ರಿ? ಪಶ್ಚಿಮ ದಿಕ್ಕಿಗೆ ಹರಿಯುವ ನದಿಯಾಗಿದೆ. ಇದರಿಂದ ನಿರ್ಮಾಣವಾಗಿರ್ತಕ್ಕಂಥ ವಿಶ್ವವಿಖ್ಯಾತ ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿ ಆದ? ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೆ. ಮುತ್ಯಾಲಮಡು ಎಂತಕ್ಕಂಥ ಜಲಪಾತ ಬೆಂಗಳೂರು ನಗರ ಜಿಲ್ಲೆಯಲ್ಲಿದೆ. ಇದನ್ನು ಕ್ವಶನ್ ಆಗಿತ್ತು. ಮುತ್ಯಾಲಮಡು ಜಲಪಾತ ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದೆ? ಬೆಂಗಳೂರು ನಗರ ಜಿಲ್ಲೆಯಲ್ಲಿದೆ. ಗಾಜನೂರು ಅಣೆಕಟ್ಟು, ಇದು ಜ ಆಗಬೇಕು, ಗಾಜನೂರು ಅಣೆಕಟ್ಟು, ಗಾಜನೂರು ಅಣೆಕಟ್ಟು ಅಥವಾ ತುಂಗಭದ್ರಾ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೆ. ಈ ವಿಭಾಗದಲ್ಲಿ ನೂರಾರು ಪ್ರಸಿದ್ಧ ಕೆರೆಗಳಿವೆ. ಮೈಸೂರು ಅರಸರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿಸಿದರು. ವಾಣಿ ವಿಲಾಸ ಸಾಗರ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದು. ಎಕ್ಸಾಮ್ದಲ್ಲಿ ಹೆಂಗೈತೆ ಹೆಂಗೆ ಕ್ವಶನ್ ಆಗೈತಿ. ವಾಣಿ ವಿಲಾಸ ಸಾಗರ ಅಣೆಕಟ್ಟು ಅಂತ ಒಂದು ನೀರಾವರಿ ಯೋಜನೆ ಆಗಿದೆ. ಇದೊಂದು ನೀರಾವರಿ ಯೋಜನೆ. ಇದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿ ಇದೆ. ಇದು ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದೆ? ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿಗೆ ಸಂಬಂಧಪಟ್ಟಿದೆ. ಅದೇ ರೀತಿಯಲ್ಲಿ ಮಾರ್ಕೋನಹಳ್ಳಿ ಜಲಾಶಯ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿಗೆ ಸಂಬಂಧಪಟ್ಟಿದೆ. ಇನ್ನು ಕೋಲಾರದಲ್ಲಿ ಚಿನ್ನದ ಗಣಿ ಪ್ರಸಿದ್ಧವಾಗಿತ್ತು. ಅದು ಚಿನ್ನದ ಅದಿರು ಮುಗಿದು ಹೋಗಿತ್ತು ಅಲ್ಲಿದು, ಅಂದ್ರೆ ಇವಾಗ ಚಿನ್ನವನ್ನು ಉತ್ಪಾದನೆ ಮಾಡುವುದಿಲ್ಲ. ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಕಬ್ಬಿಣದ ಅದಿರುಗಳು ನಿಕ್ಷೇಪಗಳು, ಚಿತ್ರದುರ್ಗದಲ್ಲಿ ತಾಮ್ರದ ಗಣಿಗಳು ಕಂಡು ಬರ್ತಾವ. ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ಇಲ್ಲಿರ್ತಕ್ಕಂತಹ ಅರಣ್ಯಗಳು, ವನ್ಯಪ್ರಾಣಿಗಳು, ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡೋದಾದ್ರೆ ಒಂದೊಂದು ಪಾಯಿಂಟ್ನು ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗ್ತೈತಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ದಟ್ಟ ಅರಣ್ಯವಿದೆ. ಅಂದ್ರೆ ಶಿವಮೊಗ್ಗ ಜಿಲ್ಲೆ ಅರಣ್ಯ ಪ್ರದೇಶವನ್ನು ಹೊಂದಿರತಕ್ಕಂಥ ಜಿಲ್ಲೆ. ಬೆಂಗಳೂರು ನಗರ ಜಿಲ್ಲೆ ಅರಣ್ಯ ಪ್ರದೇಶದ ವಿಸ್ತೀರ್ಣ ಕಡಿಮೆ. ಶಿವಮೊಗ್ಗದಲ್ಲಿ ಜಾಸ್ತಿ ಇದ್ದರಂತಂದ್ರೆ ಮತ್ತು ಬೆಂಗಳೂರು ನಗರದಲ್ಲಿ ಕಮ್ಮಿ ಆದ. ಈ ವಿಭಾಗದಲ್ಲಿ ನಿತ್ಯ ಹರಿದ್ವರ್ಣ ಅರಣ್ಯದಿಂದ ಎಲೆ ಉದುರಿಸುವ ಅರಣ್ಯದವರೆಗೆ ಎಲ್ಲ ವಿಧದ ಬಗೆ ಬಗೆಯಾಗಿರ್ತಕ್ಕಂಥ ಅರಣ್ಯಗಳನ್ನು ನಾವಿಲ್ಲಿ ಕಾಣಬಹುದು. ಸಹ್ಯಾದ್ರಿ ಪರ್ವತ ಶ್ರೇಣಿ ಶಿವಮೊಗ್ಗ ಜಿಲ್ಲೆಯ ಗಡಿ ಭಾಗದಲ್ಲಿ ಹಾದು ಹೋಗ್ತದ. ಯಾವುದ್ರಿ? ಸಹ್ಯಾದ್ರಿ ಪರ್ವತ ಶ್ರೇಣಿ.
ಬಿದಿರು, ಆಲದ ಮರ, ಹುಣಸೆ, ಶ್ರೀಗಂಧ, ದಂಡಿಗ, ತೇಗ, ಜಾಲಿ ಮುಂತಾದ <clears throat> ಬೇವಿನ ಮರ ಪ್ರಮುಖವಾಗಿರ್ತಕ್ಕಂಥ ಸಸ್ಯ ಸಂಪತ್ತು ಮತ್ತು ಗಿಡ ಮರಗಳು ಅಂಥೇಳಿ ನಾವು ಇವುಗಳನ್ನು ಕರಿತಾ ಬರ್ತೀವಿ. ಈ ವಿಭಾಗದಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಬೆಟ್ಟ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆಯ ಹಾಲು ರಾಮೇಶ್ವರ ಬೆಟ್ಟ. ಸ್ವಲ್ಪ ಇಂಪಾರ್ಟೆಂಟ್ ನೋಡ್ರಿ ಇದು, ಚಿತ್ರದುರ್ಗ ಜಿಲ್ಲೆಯ ಹಾಲು ರಾಮೇಶ್ವರ ಬೆಟ್ಟ ಯಾವ ಭಾಗದ ಎತ್ತರವಾಗಿರ್ತಕ್ಕಂಥ ಪರ್ವತ ಅಂತಂದ್ರೆ ಬೆಂಗಳೂರು ವಿಭಾಗದ ಎತ್ತರವಾಗಿರ್ತಕ್ಕಂಥ ಪರ್ವತ ಅಂತೇಳಿ ನಾವು ಕರಿತಾ ಬರ್ತೀವಿ. ಇಲ್ಲಿ ಇನ್ನುಳಿದಂತಹ ಕೆಲವು ಗುಡ್ಡ ಬೆಟ್ಟಗಳಂತಂದ್ರೆ ಕವಲೇದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ, ನಂದಿದುರ್ಗ ಇತ್ಯಾದಿ. ಇನ್ನು ಈ ವಿಭಾಗಕ್ಕೆ ಬಂದ್ವಿ ಅಂತಂದ್ರೆ ಇಲ್ಲಿ ಯಾವ್ಯಾವ ವನ್ಯಜೀವಿ ಧಾಮಗಳದಾವ, ಇವು ಸ್ವಲ್ಪ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ನೋಡ್ರಿ. ಎಲ್ಲಿ ಯಾವ ಟೈಮ್ದಾಗ ಒಂದು ವಾಕ್ಯದಲ್ಲಿ ಕ್ವಶನ್ ಕೇಳ್ತಾನೆ, ಕೆಲವೊಮ್ಮೆ ಹೊಂದಿಸಿ ಬರೀರಿ ಕ್ವಶನ್ ಕೇಳ್ತಿರ್ತಾನೆ, ಅದಕ್ಕಾಗಿನೇ ಅದನ್ನು ಸಪ್ರೇಟಾಗಿ ಪಾಯಿಂಟ್ ಮಾಡ್ಕೊಂಡಿನಿ. ಜೋಗಿಮಟ್ಟಿ ವನ್ಯಜೀವಿ ಧಾಮ ಇರುವುದು ಚಿತ್ರದುರ್ಗ ಜಿಲ್ಲೆಯಲ್ಲಿ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ನಗರ ಜಿಲ್ಲೆಯಲ್ಲಿ. ಭದ್ರಾ ವನ್ಯಜೀವಿಧಾಮ, ಶರಾವತಿ ವನ್ಯಜೀವಿಧಾಮ, ಶೆಟ್ಟಿಹಳ್ಳಿ ವನ್ಯಜೀವಿಧಾಮ, ಗಡವಿ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ. ನೆನ್ಪಿಟ್ಟುಕೋರಿ, ಮತ್ತೊಮ್ಮೆ ಹೇಳ್ತೀನಿ. ಭದ್ರಾ ವನ್ಯಜೀವಿಧಾಮ, ಶರಾವತಿ ವನ್ಯಜೀವಿಧಾಮ, ಶೆಟ್ಟಿಹಳ್ಳಿ ವನ್ಯಜೀವಿಧಾಮ, ಗುಡವಿ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ ಇರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಇನ್ನು ಕಗ್ಗಲಡು ಪಕ್ಷಿಧಾಮ ತುಮಕೂರು ಜಿಲ್ಲೆಯಲ್ಲಿ ಕಂಡು ಬರ್ತದ. ರಾಮದೇವರ ಬೆಟ್ಟ ರಣಹದ್ದು ಸಂರಕ್ಷಣಾ ಧಾಮ ಭಾಳಷ್ಟು ಸಲ ಭಾಳಷ್ಟು ಕಾಂಪಿಟೇಟಿವ್ನಾಗ TET ಅಂತಾರಲ್ಲ, ಬೇಕಾದಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತ ತೆಗೆದು ನೋಡ್ರಿ ಕ್ವಶನ್ ಪೇಪರ್, ಅಲ್ಲಿ ಒಂದು ಕ್ವಶನ್ ನಮಗೆ ಕಾಣಕ್ಕೆ ಸಿಗ್ತದ. ರಾಮದೇವರ ಬೆಟ್ಟ ರಣಹದ್ದು ಪಕ್ಷಿಧಾಮ ಸಂರಕ್ಷಣಾ ಧಾಮ ಇರುವುದು ರಾಮನಗರ ಜಿಲ್ಲೆಯಲ್ಲಿ. ಇನ್ನು ಜಯಮಂಗಲಿ ಕೃಷ್ಣ ಮೃಗ ವನ್ಯಧಾಮ ತುಮಕೂರು ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ವನ್ಯಜೀವಿ ಧಾಮ ಆಗಿದೆ. ಇನ್ನು ಇಲ್ಲಿ ಕೃಷಿ ಕ್ಷೇತ್ರಕ್ಕೆ ನಾವು ಬಂದ್ವಿ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕಸುಬು ಕೃಷಿಯಾಗಿರ್ತದ. ಮಳೆಯನ್ನು ನಂಬಿಕೊಂಡು ಭಾಳಷ್ಟು ಜಾಗದಲ್ಲಿ ವ್ಯವಸಾಯ ನಡೀತದ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಕೆರೆ ನೀರಾವರಿ ಅತಿ ಹೆಚ್ಚಾದ. ಈ ವಿಭಾಗದಲ್ಲಿ ಮರಳು ಮಿಶ್ರಿತ ಕೆಂಪು ಮಣ್ಣು ಕಂಡು ಬರ್ತದ. ಮರಳು ಮಿಶ್ರಿತ ಕೆಂಪು ಮಣ್ಣು ಈ ಜಾಗದಲ್ಲಿ ಕಂಡು ಬರ್ತದ. ಬೆಳೆಗಳು ಅಂತಂದ್ರೆ ರಾಗಿ, ಮೆಕ್ಕೆಜೋಳ ಬೆಳಿತಾರ, ಭತ್ತ ಬೆಳಿತಾರ, ಕಡಲೆ, ಆಮೇಲೆ ಬೇಳೆಕಾಳು ಪ್ರಮುಖವಾಗಿರ್ತಕ್ಕಂಥ ಬೆಳೆಗಳು. ಇನ್ನು ಕೆಲವೊಂದಿಷ್ಟು ವಾಣಿಜ್ಯ ಬೆಳೆಗಳಂತಂದ್ರೆ ತೆಂಗಿನಕಾಯಿ, ಕಬ್ಬು, ರೇಷ್ಮೆ ಉದ್ಯಮಕ್ಕೆ ಮೂಲ ಆಧಾರವಾಗಿದೆ. ಇನ್ನು ಹಿಪ್ಪು ನೇರಳೆಯನ್ನು ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಹಿಪ್ಪು ನೇರಳೆಯನ್ನು ಬೆಳೆಯುತ್ತಾರೆ. ಸಪೋಟ, ಪಪ್ಪಾಯಿ, ಹಲಸಿನ ಹಣ್ಣು, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಮುಂತಾದವು ಈ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಹಣ್ಣು ಹಂಪಲುಗಳು ಆಗ್ಯಾವ. ಈ ವಿಭಾಗದಲ್ಲಿ ರಾಗಿ ಮುದ್ದೆ ಮತ್ತು ಅಕ್ಕಿಯನ್ನು ಜಾಸ್ತಿ ಬಳಸ್ತಾರ. ಹಬ್ಬಗಳಲ್ಲಿ ಪಾಯಸ, ಹೋಳಿಗೆ, ಸಿಹಿ ಕಿಚಡಿ, ಶಾವಿಗೆ ಮುಂತಾದವುಗಳನ್ನು ಹಬ್ಬದ ವಾತಾವರಣಗಳಲ್ಲಿ ಬಳಸ್ತಕ್ಕಂಥ ಇವು ಪದಾರ್ಥಗಳು. ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಕೃಷಿ ಉತ್ಪನ್ನಗಳು ಮಾರುಕಟ್ಟೆಗಳನ್ನು ಮಾಡಿದ್ದಾರೆ. ಇದರಿಂದ ರೈತರಿಗೆ ಏನಾಗ್ತದೆ ರೀ, ತಮ್ಮ ಒಂದು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಮಾರಾಟ ಮಾಡಲಿಕ್ಕೆ ಅನುಕೂಲಕರ ಆಗ್ತದ.
ಇಷ್ಟು ಮಾಹಿತಿ ಏನೈತ್ರಿ ಈ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಕೃಷಿ ವಿಭಾಗತ್ತನ್ನು ನಾವು ಚರ್ಚೆ ಮಾಡೀವಿ. ಮತ್ತೆ ನಾಳೆ ದಿನ ಇದರ ಒಂದು ಮುಂದುವರೆದ ಭಾಗವನ್ನು, ಯಾಕಂದ್ರೆ ಬಹಳಷ್ಟು ಲೆಂದಿ ಆದ್ರೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಏನಾಗ್ತದ್ರಿ, ಬೇಸರ ಆಗ್ತದ. ಶಾರ್ಟ್ ಆಗಿ ಅಂದ್ರೆ ಮಾಹಿತಿ ಯಾವುದೂ ಪಾಯಿಂಟ್ಗಳು ಹೋಗೋದು ಬೇಡ. ಆದ್ರೆ ನಾವು ಕ್ಲಾಸ್ಗಳನ್ನ ಪಾರ್ಟ್ ವೈಸ್, ಯಾಕಂದ್ರೆ ಇದು ಒಂದು ಚಾಪ್ಟರ್ ದೊಡ್ಡದೈತಿ, ಉಳ್ಕಿದ್ದ ಚಾಪ್ಟರ್ಗಳು ಮತ್ತು ಸ್ವಲ್ಪ ಸ್ವಲ್ಪ ಸಣ್ಣ ಅದಾವ. ಇದು ಒಂದು 2-3 ದಿನ ತಗೋತೈತಿ ಟೈಮ್, ತಗೊಳ್ಳಿ. ಯಾಕಂದ್ರೆ ಒಂದು ಪಾಯಿಂಟ್ ಬಿಡೋದು ಬೇಡ, ಪ್ರತಿಯೊಂದು ಪಾಯಿಂಟ್ ಏನೈತಿಲ್ಲ ಅದನ್ನು ಚರ್ಚೆ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಪಾರ್ಟ್ನಲ್ಲಿ ಇದೇ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮುಂದುವರೆದ ಭಾಗವನ್ನು ನೋಡಿಕೊಂಡು ಮತ್ತೆ ಆಮೇಲೆ ಏನು ಮಾಡೋಣ, ಬೆಂಗಳೂರು ವಿಭಾಗವಾಗಿದ್ದ ಬೇರೆ 3 ಭಾಗಗಳು ಇನ್ನೂ ಉಳಿತಾವಲ್ಲ ಅದನ್ನು ಸತತ ಚರ್ಚೆ ಮಾಡ್ತಾ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೆ ನಾಳೆಗೆ ಭೇಟಿಯಾಗೋಣ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ.